ಜನಸಾಮಾನ್ಯರಿಗೆ ಸಾಮರಸ್ಯದ ಬದುಕನ್ನು ಹೇಗೆ ನಡೆಸಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದಾರೆ. ಸ್ವಾಮಿ ವಿವೇಕಾನಂದರು ಧರ್ಮದ ಬಗ್ಗೆ ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಮೃಗತ್ವದಿಂದ ಮಾನವೀಯತೆಯೆಡೆಗೆ, ಮಾನವೀಯತೆಯಿಂದ ದೈವತ್ವದೆಡೆಗೆ ಸಾಗಿಸುವಂಥ ಒಂದು ಸುಂದರ ಚಿಂತನೆ ಈ ಧರ್ಮ ಅಂತ ಅವ್ರು ಹೇಳ್ತಾರೆ. ಇನ್ನು ಮುಂದೆ ಹೋಗಿ ಹೇಳ್ತಾರೆ ಅವರು, ಪ್ರಪಂಚದಲ್ಲಿ ದೇವರ ಹೆಸರಲ್ಲಿ, ಧರ್ಮದ ಹೆಸರಿನಲ್ಲಿ ಆದಂಥ ರಕ್ತಪಾತ ಇನ್ಯಾವುದೇ ವಿಷಯದಲ್ಲಿ ಆಗಿಲ್ಲ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ, ಅಂಧ ಅನುಯಾಯಿಗಳು, ಕುರುಡ ಭಕ್ತರು. ಇವರು ಯಾರೂ ಧರ್ಮದ ಮೂಲ ಏನಿದೆ ಅಲ್ಲಿ ಹೋಗಲಿಲ್ಲ. ಕೇವಲ ಅವರ ಪೂರ್ವಜರ ಏನು.